ಪಾಂಡವಪುರ ತಾಲೂಕಿನ ಸುಂಕತೊಣ್ಣೂರು ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿದ ಸಮಾಜ ಸೇವಕ, ವಕೀಲ ಹಾಗೂ ಶ್ರೀ ಬಾಲಭೈರವೇಶ್ವರ ಎಜುಕೇಷನ್ ಮತ್ತು ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಅರವಿಂದ್ ರಾಘವನ್ ಅವರು ಶಾಲೆಗೆ ಈ ಹಿಂದೆ ಎರಡು ಪಾಯಿಂಟ್ ಐದು ಲಕ್ಷ ರು ವೆಚ್ಚದಲ್ಲಿ ಸುಣ್ಣ ಬಣ್ಣ ಹಾಗೂ ಪೀಠೋಪಕರಣಗಳ ಹಾಗೂ ಆಟಿಕೆಗಳನ್ನು ಸದ್ಬಳಕೆ ಮಾಡಿಕೊಂಡಿರುವ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಜತೆಗೆ ಭೋಜನ ಶಾಲೆ ಸೇರಿದಂತೆ ಇತರೆ ಸೌಲಭ್ಯಗಳನ್ನು ಒದಗಿಸಲು ಸಂಪೂರ್ಣ ವರದಿ ತಯಾರಿಸಿಕೊಡುವಂತೆ ತಿಳಿಸಿದರು. ಜತೆಗೆ ಅಂಗನವಾಡಿ ಕೇಂದ್ರಕ್ಕೂ ಪೀಠೋಪಕರಣಗಳನ್ನು ಒದಗಿಸುವುದಾಗಿ ಇದೇ ಸಂದರ್ಭದಲ್ಲಿ ಭರವಸೆ ನೀಡಿದರು. ಈ ವೇಳೆ ಬೆಂಗಳೂರಿನ ವಿವಿಧ ಕಂಪನಿಗಳ ರೋಹಿತ್, ಕಮಲೇಶ್, ಮೋಹನ್ ಗೌಡ, ಇರ್ಫಾನ್, ಶಾಲೆ ಮುಖ್ಯ ಶಿಕ್ಷಕರಾದ ಎನ್ ಇ ಗೀತಾ, ಪದ್ಮಾವತಿ, ಸಹ ಶಿಕ್ಷಕರಾದ D Shilpa, E Pushpa, H Preethi, S D M C ಅಧ್ಯಕ್ಷ ಕಿರಣ್, ಸದಸ್ಯ ಮಹೇಶ್ ಇತರರಿದ್ದರು.
ಚಿಕ್ಕ ಮಕ್ಕಳು ಹೋಗಿ ನೆಲ ಹಲೋ, ಇಲ್ಲ, ಈಗ ಎಷ್ಟು ಮಕ್ಳಿದಾರಮ್ಮ? ಇಪ್ಪತ್ತು ಮಕ್ಕಳಿಗೆ ಎರಡು ಟೇಬಲ್ ಇಲ್ಲ, ಮೂರು ಟೇಬಲ್, ನಾಲ್ಕು ಟೇಬಲ್ ಚೇರ್ ಬೇಕಲ್ಲ. ನೀವು ನಾಮಿನಲ್ ರಿಕ್ವಿಸಿಷನ್ ಕಳಿ, ನಾನು ಚೆಕ್ ಕಳಿಸ್ತೀನಿ ಅವನಿಗೆ, ಅವ್ನು ಬಂದು ಹಾಕ್ಲಿ. ಲಾಸ್ಟ್ ಟೈಮ್ ಹಾಕಿ ನಾನು four tables and chair like that. How much is cost? That ಆಟ ಸಾಮಾನು ಬೇಕಾ ಇವರಿಗೆ? ಯಾವ ಥರ ಸಾಮಾನು? ದೊಡ್ಡ ವಾಲಿಬಾಲ್, ಫುಟ್ಬಾಲ್ ಬೇಡ. ನೀವು ಬೇಸಿಕ್ ನನಗೆ ಕೊಟೇಶನ್ ತಗೊಂಡು ಲಾಸ್ಟ್ ಟೈಮ್ ಕೊಟ್ಟಲ್ಲ ಗೀತಾ ಮೇಡಮ್, ಅವ್ನು ಸಪ್ಲೈಯರ್ ಯಾರು? ಲಾಸ್ಟ್ ಟೈಮ್ ಕೊಟ್ಟಲ್ಲ ನಮ್ಗೆ ಶಾಲೆಗೆ ಸಪ್ಲೈಯರ್. ಹಾ, ಹೇಳಿ. ಹಾ, ಹ್ಮ್ ಆಮೇಲೆ ಆಮೇಲೆ ಎಲ್ಲ ಆಡ್ತಾ ಇದ್ದೀರಾ? ಹೆಲ್ಪ್ ಆಯ್ತಾ ಸಾಮಾನು ಕೊಟ್ಟಿದ್ದು? ಉಪಯೋಗ ಆಯ್ತಾ ಸಾಮಾನು ಕೊಟ್ಟಿದ್ದು ನಿಮ್ಗೆಲ್ಲ ಆಟದ್ದು? ಸಣ್ಣ ಹುಡುಗರು ಯಾರು ಆಟ ಆಡಲ್ಲ ಅಲ್ಲಿ? ಏನ್ ಆಡ್ತಾ ಇದ್ದೀರಿ ಹೇಳು. ಯಾರೋ ಒಬ್ರು ಹೇಳಿ, ಸಣ್ಣ ಹುಡುಗರು ಎದ್ಬಿಟ್ಟು ಹೇಳು, ಏನ್ ಆಡ್ತಾ ಇದೀಯಾ? ನೈಸ್. ಏನೇನ್ ಆಟ ಆಡಿದೆ?
ಏನೇನ್ ಆಟ ಆಡ್ತೀರಾ?
Okay,
Very nice. ಇನ್ನೇನು?
ಹಾ, ಓಕೆ, then
ಜೋಡಿಸ್ತೀರಲ್ಲ, ಏನದು?
ಪಜಲ್ಸು, ಆ ರಿಂಗ್ಸು ಎಲ್ಲ ಎಲ್ಲ ಕೊಡ್ಸಿದ್ನಲ್ಲ, ಎಲ್ಲ ಉಪಯೋಗಿಸ್ತಾ ಇದ್ದೀರಾ? ಭದ್ರವಾಗಿ ಇಟ್ಕೋಬೇಕು. ನೆಕ್ಸ್ಟ್ ಟೈಮ್ ಬರುವಾಗ್ಲೂ ನಾನು ತೋರಿಸ್ಬೇಕು. ನಾನು ಎಲ್ಲರ ಕಡೆ ಹೇಳಿದ್ದೀನಿ ಈಗ ಸುಂಕತರ ಮಕ್ಕಳು, ಅದರ ಸುಂಕತರ
Balabhairaveshwara Trust Education and Charitable Trust Bengaluru chairman ಮತ್ತು ಮ್ಯಾನೇಜಿಂಗ್ ಟ್ರಸ್ಟಿ ಆದಂಥ ಶ್ರೀಯುತ ಅರವಿಂದ್ ರಾಘವನ್ ಸರ್ ಅವರು ನಮ್ಮ ಶಾಲೆಗೆ ಸುಮಾರು ಎರಡೂವರೆ ಲಕ್ಷ ಮೌಲ್ಯದ ಒಂದು ಪ- ಪೀಠೋಪಕರಣ ಮತ್ತು ಆಟದ ಸಾಮಗ್ರಿಗಳನ್ನ ಮಕ್ಕಳಿಗೆ ಕೊ- ನೀಡಿರುತ್ತಾರೆ. ಸೊ ಹಾಗಾಗಿ ಇವತ್ತು ನಾವು ಶಾಲೆಗೆ ಅವ್ರನ್ನ ಗೌರವಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸೋಕ್ಕೋಸ್ಕರ ಕರೆದಿದ್ದೀವಿ. ನಮ್ಮ ಕರೆಗೆ ಹೋಗ್ಬಿಟ್ಟು ಎಲ್ರಿಗೂ ಬಹಳ ಇಂಪಾರ್ಟೆಂಟ್ ಏನು ಅಂದ್ರೆ ಹಣ ಮತ್ತು ಸಮಯ. ಇದ್ರ ಜೊತೆಗೆ ನಮ್ಮ ಮರಿಸ್ವಾಮಿಗೌಡರು ಸರ್ ಇದ್ದಾರೆ. ಪಕ್ಕದ ಶಾಲೆ ಮೂಡುಕೊಪ್ಪಲು ಶಾಲೆಯ ಎಚ್ ಎಂ ಆದಂತಹ ಶ್ರೀಯುತ ಮರಿಸ್ವಾಮಿಗೌಡರವರು ಬಂದಿದ್ದಾರೆ. ಅವರಿಗೂ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಅವ್ರ ಜೊತೆಗೆ ಬಂದಿರತಕ್ಕಂತಹ ಎಲ್ಲ ನಮ್ಮ
ಶಿಕ್ಷಕರೇ, ಮಕ್ಕಳೇ, ಸುಂಕತರು ಗ್ರಾಮಸ್ಥರೇ, ಗೀತಾ ಮೇಡಮ್ ನನಗೆ ಮೇಲ್ಕೋಟೆಯಿಂದ ಪರಿಚಯ ಹದಿನೈದು ವರ್ಷದಿಂದ. ಗೀತಾ ಮೇಡಮ್ ಯಾಕೆ ಸುಂಕತರು ಬಂದ ತಕ್ಷಣ ಮರಸಮ್ಮ ನನಗೆ ಮಾತಾಡಿದ್ರು. ಆಮೇಲೆ ನನಗೆ ಫೋನ್ ಹಚ್ಚಕ್ಕೆ ಶುರು ಮಾಡಿದ್ರು. ಸರ್, ಒಂದು ಇದು ಪ್ರೀ ಪ್ರೈಮರಿ ಸ್ಟಾರ್ಟ್ ಮಾಡಬೇಕು, ಒಂದು ಫರ್ನಿಚರ್ ಮಾಡಿಸಿ, ಎಷ್ಟಾಗುತ್ತಮ್ಮ? ಒಂದು ಒಂದೂವರೆ ಲಕ್ಷ ಅಂತ ಹೇಳಿದ್ರು. ನಾನು ಡೈರೆಕ್ಟಾಗಿ ಪೇಮೆಂಟ್ ಮಾಡಿದೆ, ಅದು ಬಂತು. ಆಮೇಲೆ ಆಟದ ಸಾಮಾನು ಅಂತ ಒಂದು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಹಾಕಿದ್ರು. ಆ ಆಟದ ಸಾಮಾನು ಬಂತು ಬಂತು ಎಲ್ಲ ಇದೆ, ನೀವು ಉಪಯೋಗಿಸ್ತಾ ಇದ್ದೀರಾ. ನನಗೆ ನಮ್ಮ ದೇವರು ಎಷ್ಟು ಶಕ್ತಿ ಕೊಡ್ತಾರೋ ಮಾಡ್ತೀವಿ. ಇವರೆಲ್ಲ ನಮ್ಮ ಸ್ನೇಹಿತರು. ಇವ್ರು ಏನಕ್ಕೆ ಬಂದಿದ್ದಾರೆ ಅಂದರೆ ನೀವು ತಿಳ್ಕೋಬೇಕು. ಇವರು ಅವರವರು ಸಿಕ್ಕಾಪಟ್ಟೆ ಬಿಸಿ, ಎಲ್ಲ ಕಂಪನಿಗಳು ನಡೆಸ್ತಾ ಇದ್ದಾರೆ. ಇವರು ಇವರು ನೋಡಿ, ಇವರು ಕೆ ಆರ್ ಎಸ್ ಮೇಂಟೈನ್ ಮಾಡೋರು ಇವರು, ಕೆ ಆರ್ ಎಸ್ ಡ್ಯಾಮ್ ಎಲ್ಲ ಮೇಂಟೈನ್ ಮಾಡೋರು ಇವರೇ, ಆಯ್ತಾ? ಇವರು ಕಂಪನಿ ಕಡೆಯವರು. ರೋಹಿತ್ ನಮ್ಮ ನಮ್ಮ ಸ- ಸದಸ್ಯರು, ನಮ್ಮ ಟ್ರಸ್ಟಲ್ಲಿ ಹದಿನೈದು ವರ್ಷ, ನಿಮಗೆಲ್ಲ ಗೊತ್ತು. ನಮ್ಮ ಮೋಹನ್ ಗೌಡ್ರು ನಮ್ಮ ಗೌ- ನಮ್ಮ ಗೌಡ್ರೆ, ನಾಗಮಂಗಲ ಗೌಡ್ರು, ಆಯ್ತಾ? ಇವರು ನನಗೀಗ ಹೇಳಿದ್ರು ಇದೇ ಮೇಲೆ ಇವರು wild life photographer, wild life enthusiast. ನಾನು ಜೇನು ತುಪ್ಪ ಹೆಂಗ್ ಮಾಡ್ಬೇಕು ಅಂತ ಹೆಣ್ಮಕ್ಳಿಗೆಲ್ಲ ಹೇಳ್ಕೊಡ್ತೀನಿ, ಅದು ಅದರಿಂದ ಅವ್ರಿಗೆ ಆದಾಯ ಬರುತ್ತೆ ಅಂತ ಹೇಳಿದ್ರು. ಒಂದ್ ದಿವಸ ಟೈಮ್ ಕೊಟ್ರೆ ನಾನು ಫ್ರೀ ಆಗಿರುವಾಗ ಅವ್ರು ಬಂದು ಜೇನುತುಪ್ಪ ಹೆಂಗ್ ತೆಗಿಬೇಕು ಅಂತ ಹೇಳ್ಕೊಡ್ತಾರಂತೆ ಹೆಣ್ಮಕ್ಳಿಗೆ. ಅದನ್ನ ನಿಮ್ಮ ಮನೆಯಲ್ಲಿ ನೀವು ಕಲ್ತು ಬಿಟ್ರೆ ನೀವು ಸ್ವಲ್ಪ ನಿಮಗೂ ಆದಾಯ ಬರುತ್ತೆ ಅಂತ ಹೇಳ್ತಾ ಇದ್ರು. ಸೊ ಯಾಕೆ ಇವ್ರು ಕರ್ಕೊಂಬಂದೆ ಅಂದ್ರೆ, ಇವರು ಸರ್ಕಾರದಲ್ಲೂ ಅಪ್ರೋಚ್ ಇದೆ, ಸರ್ಕಾರ ಫಂಡು ರಿಲೀಸ್ ಮಾಡಿಸ್ಬೋದು. ನಾನು ಅವ್ರಿಗೆ ಹೇಳ್ದೆ, ಇಲ್ಲಪ್ಪ ನನಗೆ ಕೈಲಿ ಏನು ದುಡ್ಡು ಕೊಡಬೇಡಿ, ಯಾಕಂದ್ರೆ ನಾವು ಎಲ್ಲಿ ದುಡ್ಡು ಹೋಗುತ್ತೆ ಏನು ಬರುತ್ತೆ ಅಂತ ನಾಳೆ ಇದು ಮಾತು ಬರಬಾರ್ದು, ನೀವೇ ಬಂದು ನೋಡಿ, ಕಣ್ಣಾರ ನೋಡಿ ಏನೇನು ಆಗ್ಬೇಕು ಅಂತ. ನನ್ಗೆ ಗೊತ್ತು ಇದು ಸುಂಕತನ್ನೂರು ಎಲ್ಲಕ್ಕಿಂತ ಹಳೆ ಶಾಲೆ ಮೇಲ್ಕೋಟೆ ಆದ್ಮೇಲೆ ಸುಂಕತನ್ನೂರು ಅಂತ ನನ್ಗೆ ಚೆನ್ನಾಗಿ ಗೊತ್ತು. ಆ ಬಿಲ್ಡಿಂಗ್ ನೋಡಿ ನಾನು ಫಸ್ಟ್ ಏನು ಹೇಳಿದೆ, ಕಣ್ಣಲ್ಲಿ ನೀರು ಬಂತು ನನಗೆ, ಏನೋ ಮಾಡ್ಬೇಕು ಮೇಡಮ್ ಅಂತ. ಮೇಡಮ್, ಗೀತಾ ಮೇಡಮ್, ನೀವು ಭಾರಿ ಪ್ರೊಆಕ್ಟಿವ್. ನಂಗೆ ಟೈಮ್ ಇಲ್ಲ, ಯಾಕಂದ್ರೆ ನೀನು ಎಂಟು ಕಡೆ ಹೋಗ್ಬೇಕು. ಕೇಳಿ ಕೇಳಿ, ನೀವು ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿ.
ಅವ್ರು ಹೇಳ್ತಾರೆ ಯಾವ ಥರ ಬೇಕು ಅಂತ, ಅದೇ ಥರ ಇಲ್ಲ ರೋಹಿತ್ ಹೇಳ್ತಾರೆ. ಕ್ಲೀನಾಗಿ ಮಾಡಿ ಕಳಿಸಿದ್ರೆ ನನ್ನ ಮೇಲೂ ಕಳಿಸಿ, ನನ್ನ ಕಾರ್ಡ್ ಇದೆ, ನಾನು ಅವ್ರು ಕಳಿಸ್ತೀನಿ. ಅವರು ಎಷ್ಟು ಅವ್ರ ಕೈಲಾಗುತ್ತೆ ಕಂಪನಿಗಳಾಗಲಿ ಸರ್ಕಾರ ಆಗಲಿ ರಿಲೀಸ್ ಮಾಡಿಸ್ತಾರೆ. ಬಟ್ ಪ್ರಾಜೆಕ್ಟ್ ರಿಪೋರ್ಟ್ ಡೀಟೇಲ್ ಆಗಿರ್ಬೇಕು, ಸುಮ್ಮನೆ ಆಟ ಕಂಪ್ನಿ ಲೆಕ್ಕಕ್ಕೆಲ್ಲ ಇರಬಾರ್ದು. ಯಾಕಂದ್ರೆ ಇದು ಕಂಪನಿಗಳಿಗೆ ಹೋಗುತ್ತೆ, ಅವರು ಚೆಕ್ ಮಾಡ್ತಾರೆ, ಸುಮ್ಮನೆ ಯಾರು ಬಂದು ಕೊಡಲ್ಲ. ಅವ್ರು ಮಾತಾಡ್ತಾರೆ ಏನು ಬೇಕು ಅಂತ ಜಸ್ಟ್ ಎಲ್ಲ what
ಇಲ್ಲಮ್ಮ, ಡೆವಲಪ್ಮೆಂಟ್ ಬೇಕು, ಒಂದು ಪ್ರಾಜೆಕ್ಟ್ ರಿಪೋರ್ಟ್ ರಿಪೋರ್ಟ್ ಮಾಡೋಕೆ ಮುಂಚೆ ಒಂದು ಪ್ಲಾನ್ ಮಾಡಬೇಕು. ನೀವು ಸ್ಕೂಲ್ ಎಷ್ಟು ಇದೆ, ಎಷ್ಟು ಮಕ್ಕಳು ಸ್ಟ್ರೆಂತ್ ಇದ್ದಾರೆ, ಅವರೆಲ್ಲ ಡೀಟೇಲ್ ಆಗಿ ಹೇಳ್ತಾರೆ. ರೋಹಿತ್ ಒಂದು ಒಂದು ಫಾರ್ಮೇಟ್ ಇರ್ತಾರೆ, ಆ ಫಾರ್ಮೇಟ್ ಇಂದ ನಮ್ಗೆ ಕೊಡಿ.
Rohit just
ನಾವು ಯಾವ ಥರ ಬೇಕಂದ್ರೆ ಸಬ್ಮಿಷನ್ ಮಾಡ್ತೀವಿ.
ಮೇಡಮ್ ನಮಸ್ತೆ. ಅಂದ್ರೆ ಇವಾಗ ಎಕ್ಸಿಸ್ಟಿಂಗ್ ಇವಾಗ ಇಲ್ಲಿ ಮಕ್ಳುಗಳಿಗೆ ಏನ್ ತೊಂದರೆ ಆಗ್ತದೆ ಮೇನ್, ಇವಾಗ ಮಕ್ಳಿಗೆ ಇವೆಲ್ಲ ನಾವು ಮಾಡ್ತಾ ಇರೋದು ಮಕ್ಳು ಎಜುಕೇಶನ್ ಅವ್ರ ಫ್ಯೂಚರ್ಗೋಸ್ಕರ ಮಾಡ್ತಾ ಇರೋದು. ಅಂದ್ರೆ ಇಲ್ಲಿ ಬೇಸಿಕ್ ಮೂಲಭೂತ ಸೌಕರ್ಯ ಅಂದ್ರೆ ಇದು ಬೇಕೇ ಬೇಕು. ಅಂದ್ರೆ ಇವಾಗ ಟಾಯ್ಲೆಟ್ಸ್ ಇರ್ಬೋದು, ಗಂಡ್ ಮಕ್ಳಿಗೆ ಟಾಯ್ಲೆಟ್ಸ್ ಇರೋದು, ಹೆಣ್ಮಕ್ಳಿಗೆ ಟಾಯ್ಲೆಟ್ಸ್ ಇರ್ಬೋದು, ಇಲ್ಲ ಅವ್ರಿಗೆ ಆಟ ಆಡಕ್ಕೆ ಏನಾದ್ರೂ ಒಂದು ಇವಾಗ ಪಿ ಟಿ ಮಾಸ್ಟರ್ ಇರಲ್ಲ, ಫಿಸಿಕಲ್ ಟ್ರೈನರ್ ಬೇಕಾಗ್ಬೋದು. ಆ ಥರದ್ದು ನಿಮ್ಗೆ ಏನ್ ಬೇಕು ಅನ್ನೋದು ಬೇಸಿಕ್. ಆಮೇಲೆ ಇವಾಗ ಇಲ್ಲಿರೋದೆಲ್ಲ ನೀವು ಯಾರ ಕೈಲಾದ್ರೂ ಒಂದು ಫೋಟೋಗ್ರಾಫ್ಸ್, ಅಂದ್ರೆ ನಿಮ್ ಸುತ್ತಳತೆ ಏನೇನ್ ಜಾಗ ಇದೆ, ಎಷ್ಟು ಸ್ಕೂ ಕ್ಲಾಸ್ ರೂಮ್ಸ್ ಇದೆ, ಆಮೇಲೆ ಎಷ್ಟು ಜನ ಮಕ್ಕಳಿದ್ದಾರೆ, ಸೊ ಇದೆಲ್ಲದನ್ನು ನೀವು ನೋಡ್ಕೊಂಡು ಸರ್ ನಮ್ಗೆ ಇದು ಬೇಕೇ ಬೇಕು, ಯಾಕಂದ್ರೆ ನಾಳೆ ಇವರೇ ಫ್ಯೂಚರ್, ಅದಕ್ಕೋಸ್ಕರ ನಾವು ಬರ್ತಾ ಇರೋದು. ಯಾಕಂದ್ರೆ ಇವರಿಂದನೇ ನಮ್ಗೆ ಮುಂದೆ ಭವಿಷ್ಯ ಇರೋದ್ರಿಂದ ನಾವು ಅಲ್ಲಿಂದ ಬಂದಿದ್ದೀವಿ. ಇವ್ರಿಗೆ ಇದು ಬೇಕೇ ಬೇಕು ಅನ್ನೋದು ನೀವು ಪ್ಲಸ್ ಒಂದು ಒಂದು point, second point, third point ಎಲ್ಲ ಡಿಸ್ಕ್ರಿಪ್ಷನ್ ಏನಕ್ಕೆ ಬೇಕು. ಇವಾಗ ಟಾಯ್ಲೆಟ್ಸ್ ಇರುತ್ತೆ, ಗೌರ್ಮೆಂಟ್ ಇಂದ ಎರಡು ಅಲಾಟ್ ಮಾಡಿರ್ತಾರೆ, ಸೊ ಅದು ಸಾಲ್ತಾ ಇಲ್ಲ, ಇನ್ನ ಎರಡು ಬೇಕಾಗ್ಬೋದು, ಇಲ್ಲ ಎಕ್ಸ್ಟ್ರಾ ಅವ್ರಿಗೆ ಊಟದ ಊಟದ ಹಾಲ್ ಏನಾದ್ರು ಬೇಕು, ಇಲ್ಲ ನೀರ್ ಅನುಕೂಲ ಇಲ್ಲ, ಸೊ ಆ ಥರದ್ದು ಏನಕ್ಕೆ ರೀಸನ್ನು ಬೇಕು. ಸೊ ಅದನ್ನ ಮಾಡಿ ಒಂದು ಫಾರ್ಮ್ಯಾಟ್ ಅಲ್ಲಿ ಮಾಡಿ. ಆಮೇಲೆ ಇವಾಗ ಸದ್ಯಕ್ಕೆ ಏನೇನಿದೆ, ಆಮೇಲೆ ಇವಾಗ ಗೌರ್ಮೆಂಟ್ ಸ್ಕೂಲ್ ಅಲ್ಲ ನಿಮ್ಗೆ ಇವಾಗ ಮಿಡ್ ಡೇ ಮೀಲ್ಸ್ ಬರ್ತಾ ಇದೆಯಾ, ಚೆನ್ನಾಗಿದೆಯಾ? ಆ ಥರ ಹಾಂ
ಚೆನ್ನಾಗಿದೆ ಸರ್.
ಏನು ಯೂನಿಫಾರ್ಮ್, ಅದೇ ಯೂನಿಫಾರ್ಮ್ ಬೇಕು, ಏನ್ ಬೇಕು, ಟ್ರ್ಯಾಕ್ ಪ್ಯಾಂಟ್ಸ್ ಎಲ್ಲಾನು ನೀವು ಬರೀರಿ ಆಯ್ತಾ. ಆಮೇಲೆ ಆದಷ್ಟು ಅದು P T master P T master ಇಲ್ಲ, ಯಾಕಂದ್ರೆ ಮಕ್ಕಳುಗಳಿಗೆ ಮೇನ್ ಏನಾದ್ರು ಓದೋದಕ್ಕಿಂತ ಅವ್ರಿಗೆ ಹಾ ಓ ಇಂಗ್ಲಿಷ್ ಟೀಚರ್ ಒಬ್ರು ಬೇಕು. ಅದನ್ನೇ ಮೇಡಮ್ ನಾನು ಏನ್ ಹೇಳ್ತಾ ಇದ್ದೀನಿ, ಇಲ್ಲಿ ಅವಶ್ಯಕತೆ ಏನಕ್ಕೆ, ಏನು ಅವಶ್ಯಕತೆ ಇದೆ ಅನ್ನೋದನ್ನ ನೀವು ಒಂದು ನೀಟಾಗಿ ಒಂದು ಲೆಟರ್ ಫಾರ್ಮ್ಯಾಟ್ ಅಲ್ಲಿ ಒಂದು ನೀಟಾಗಿ ಬರೆದ್ಬಿಟ್ಟು ವಿತ್ ಫೋಟೋಗ್ರಾಫ್ಸ್ ಆಯ್ತಾ, ಇದು ಬೇಕೇ ಬೇಕು ಸರ್ ಇವ್ರಿಗೆ ಒಳ್ಳೇದು ಹಾ ಇರೋದು, ಮತ್ತೆ ಮುಂದಕ್ಕೆ ಬೇಕಾಗ ಯಾವ ತರ ಚೇಂಜ್ ಆಗ್ಬೇಕು ಎಲ್ಲ ನೀವು ಬರೆದು ಕೊಟ್ರೆ ಸಾರ್ದು ಮೇಲ್ ಐಡಿ ಇರುತ್ತೆ, ಕೊಟ್ಬಿಟ್ಟು ಅದನ್ನು ಪರಿಶೀಲನೆ ಮಾಡ್ಬಿಟ್ಟು ಏನ್ ಮಾಡ್ಬೇಕು ಬೆಸ್ಟ್ ನಾವು ಮಾಡ್ಕೊಡ್ತೀವಿ. ಅಂತಲ್ಲ, stage by stage by stage hundred percent ನಾವು ಟ್ರೈ ಮಾಡಿ ಮಾಡ್ತೀವಿ.
ಒಬ್ರು ಹೇಳಿದ್ರು, ಹಸು ಸಿಕ್ಕಿದ್ರೆ ಎಷ್ಟು ಬೇಕಾದ್ರೆ ಹಾಲು ಕರಿಬೋದು ಅಂತ. ನಾವು ಎಷ್ಟು ಮಕ್ಕಳಿಗೆ ಹಾಲಿಂದ ಅವ್ರ ಇದು ಆಹಾರ ಸಿಕ್ಕತ್ತೆ, ಎಷ್ಟು ಮಕ್ಕಳಿಗೆ ಇದು ಹೆಲ್ಪ್ ಆಗತ್ತೆ, ಅವ್ರ ಆರೋಗ್ಯಕ್ಕೆ ಎಷ್ಟು ಮಕ್ಕಳಿಗೆ ಅದು ಅವ್ರು ಕೇಳ್ತಾ ಇರೋದು ಡೀಟೇಲ್ಡ್. ಸೊ ಲೇಔಟ್ ಪ್ಲಾನ್ ಕೈಯಲ್ಲೇ ಬರಿಬೋದು, ಏನು ಆರ್ಕಿಟೆಕ್ಟ್ ಏನು ಕರೆಯೋದು ಬೇಡ. ಲೇಔಟ್ ಪ್ಲಾನ್ ಹೆಂಗಿದೆ, ಲೇಔಟು ಎಷ್ಟು ಕಟ್ಟ ಇದೆ, ಅಷ್ಟು ಎಷ್ಟು ಹಳೇದಾಗಿದೆ, ಅದು ಯಾವ್ದು ಯೂಸ್ ಆಗ್ತಾ ಇಲ್ಲ, ಯಾವ್ದು ಎಷ್ಟು ಯೂಸ್ ಆಗ್ತಾ ಇದೆ, ಎಷ್ಟು ಮಕ್ಕಳಿದ್ದಾರೆ, ಅವ್ರಿಗೆ ಎಮರ್ಜೆನ್ಸಿ ಅದೇ ಮೂಲಭೂತ ಏನಂತ ಆ ಮೂಲಭೂತ ಸೌಕರ್ಯ ಏನು, ಬೇಸಿಕ್ ನೀಡ್ಸ್ ಏನು ಅರ್ಜೆಂಟು, ಅಷ್ಟು ಬರ್ಕೊಡಿ.
ಮೂಲಭೂತ ಸೌಕರ್ಯ.
ಇವರೆಲ್ಲ ಬಂದಿದ್ದಾರೆ, ನನಗೋಸ್ಕರ ಬಂದಿದ್ದಾರೆ, ನಾನು ಬಲವಂತ ಮಾಡಿ ಕರ್ಕೊಂಡ್ಬಂದಿದ್ದೀನಿ. ಸೊ ನೀವು ಅವರು ಎಲ್ಲ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಮಾಡ್ಕೊಡ್ತಾರೆ. ಇಲ್ಲ ಇಲ್ಲ ಇಲ್ಲ, ನಾವು ಏನು ಟೈಮ್ ಇಲ್ಲ ಇದು.
ರಾಘವೇಂದ್ರ ಸರ್ಗೆ ನಮ್ಮ ನಿಮ್ಮೆಲ್ಲ ಹೃದಯಪೂರ್ವಕ ಧನ್ಯವಾದಗಳು. ಈ ಶಾಲೆಗೆ ಸರ್ ಅರ್ಜೆಂಟ್ ಬೇಕಾದಂಥ ಸೌಲಭ್ಯ ಒಂದು ಪಿ ಟಿ ಮಾಸ್ಟರ್, ಮತ್ತೊಂದು ಮಕ್ಕಳಿಗೆ ಊಟದ ಒಂದು ಹಾಲು ಆದಷ್ಟು ಬೇಗ ಅತಿ ಶೀಘ್ರದಲ್ಲೇ ಮಾಡಿಕೊಟ್ರೆ ತುಂಬ ಒಳ್ಳೆಯದಾಗುತ್ತೆ ಸರ್. ಏಕೆಂದರೆ ಇದೇ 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 ಜಾಗದಲ್ಲಿ ಊಟ ಮಾಡ್ತಾ ಇದ್ದಾರೆ ಮಕ್ಕಳು. ಈಗ ಎಲ್ಲರೂ ಇದೇ ಜಾಗದಲ್ಲಿ ತಿರುಗಾಡ್ತಿಂದ ಊಟ ಮಾಡ್ಬೇಕಾದ್ರೆ ಅವ್ರಿಗೆ ಸೇಫ್ಟಿ ಫಸ್ಟ್ ಅಲ್ವಾ ಸರ್. ಅದಕ್ಕೋಸ್ಕರ ಈ ಮೇಲ್ಗಡೆ ಒಂದು ಮೋಲ್ಡ್ ಇದೆ ಅಲ್ಲ ಸರ್, ಅದಕ್ಕೆ ಒಂದು ಸೀಟ್ ಹಾಕೊಟ್ರೆ ಒಂದು ಅನುಕೂಲತೆ ಆಗುತ್ತೆ ಅನ್ನೋದು ಒಂದು.
ಅದೇ ಈಗ ಈಗ ನಾನು ಸನ್ಬತ್ ಕೊಪ್ಪಲು ಸನ್ಬತ್ ಕೊಪ್ಪಲು ಕಟ್ತಾ ಇದ್ದೀನಿ, ಜಯಚಂದ್ರ ಕಟ್ತಾ ಇದ್ದೀನಿ. ಇವತ್ತು ಆಗೋಯ್ತು, ದಾರಿಲಿ ಹೋಗಿ ನೋಡ್ಕೊಂಡು ಹೋಗ್ತೀವಿ. ಮೇಲ್ಗಡೆ roof cum class room, digital library ಮೇಲೆನೆ ಕಟ್ಸಿದ್ವಿ.
ಅದಕ್ಕೋಸ್ಕರ ಸರ್ ಮೇಲ್ಗಡೆ ಒಂದಿದೆ.
ಇಲ್ಲ, ನೀವು ಎಸ್ಟಿಮೇಟ್ ಮಾಡಿ ಕಳಿಸಿ ಮೇಡಮ್, ಆಮೇಲೆ ಇವ್ರ ಹತ್ರ ಬಿಡ್ತೀನಿ ನಾನು.
ಮೇಡಮ್, ನಿಮ್ಗೆ ಏನ್ ಹೇಳಿದ್ ಹೇಳಿ, ಏನೇನ್ ಬೇಕು ಇವಾಗ ಸೀಟು, ಆಮೇಲೆ ಯಾರಾದ್ರೂ
ನಮಗೆ ಟೇಬಲ್ ಬೆಂಚ್ ಎಲ್ಲ ತಂದು ಕೊಟ್ಟಿರೋದಕ್ಕೆ ನಮಗೆ ತುಂಬ ಖುಷಿ ಆಯ್ತಿದೆ. ಎಲ್ಲ ಟೇಬಲ್ ಆಟ ಸಾಮಾನ್ಸು ಎಲ್ಲ ತಂದಿರೋದಕ್ಕೆ ಖುಷಿ ಆಯ್ತಿದೆ. ಧನ್ಯವಾದಗಳು.
ನೀವು ನಮ್ಗೆ ಎಲ್ಲಾನು ಆಟ ಸಾಮಾನು ಬೆಂಚ್ ಎಲ್ಲ ತಂದ್ಕೊಟ್ಟಿರೋದಕ್ಕೆ ನಮ್ಗೆ ಖುಷಿ ಆಯ್ತು. ಅವಾಗೆಲ್ಲ ನೆಲದ ಮೇಲೆ ಕೂತ್ಕೊತಿದ್ದು, ಅವಾಗ ನಮ್ಗೆ ಬರೆಯೋಕ್ಕೆ ಹಿಂಸೆ ಆಯ್ತಿತ್ತು. ಇವಾಗ ಸರ್ ನೀವು ತಂದ್ಕೊಟ್ಟಿದ್ದಕ್ಕೆ ಸರ್ ನಮಗೆ ಸರಿಯಾಗಿ ಸರ್.
ಅವ್ನು ನೋಡ ರೌಡಿ ಮಾತಾಡ್ತಾ ಇದ್ದಾನೆ.
ಲೋಹಿತ್ ಬಾಡ, ಮಾತಾಡ ಮಾತಾಡ ಬೇಡ ಬೇಡ.
ಅರವಿಂದ್ ಸರ್ ಟೇಬಲ್ ಕೊಟ್ಟಿರೋದಕ್ಕೆ thank you sir.
ಬನ್ನಿ ಬನ್ನಿ ಮಾತಾಡಿ
ಅಲ್ಲಿ ಕೊಟ್ಟಿದ್ದಕ್ಕೆ sir thank you sir.
Sir. ಶ್ರೀಯುತರು ಶ್ರೀ ಬಾಲಭೈರೇಶ್ವರ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಎಲ್ಲರೂ ಬಂದು ನಮ್ಮ ಒಂದು ಕೃತಜ್ಞತೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಗೌರವ ಸಮರ್ಪಣೆ ನಡೀತಾ ಇದೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ಹಾಕಿ ಅವ್ರಿಗೆ ಗೌರವವನ್ನ ಸ್ವೀಕರಿಸೋ ತರ ಹೇಳ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ.
ಸರ್ ಹಂಗೆ ಈ ಕಡೆ ಹಿಂಗೆ.
Hardware, play uh, sports items and furniture. So they made our children happy and comfortable.
ತಿಟ್ಕೊಡಿ.
Thank you.
ಈ ಕಡೆ ಬನ್ನಿ, ಈ ಕಡೆ ಬಿಡಿ, ತೆಗೆದು ಬಿಡಿ ಅಣ್ಣ, ಬೇಡ, ಚೆನ್ನಾಗಿ ಕೆಳಗಡೆ ಇಲ್ಲಿ ನೋಡಿ. ಹಾಗೆ ಇರಿ ಸರ್, ಹಾಗೆ ಇಲ್ಲಿ ನೋಡಿ.
Thank you.